ಸುಮ್ಮನೆ ಏನು ವ್ಯವಹಾರ ಇಲ್ಲ ಅಂತ ಸುಮ್ಮನೆ ಇಲ್ಲ ರೆಡಿನೇ ಮಾಡ್ತಾರಲ್ಲ.
ನಾಲ್ಕು ಮುಕ್ಕಾಲು ಎಕರೆ ಬಂದಿರೋಂಥ ಜಾಗ. ಜಾಗ ಸೂಪರಾಗೈತೆ. ಎರಡು ಬೋರ್ ಇದೆ. ಮೊನ್ನೆ ಒಂದು ಬೋರ್ ಹಾಕ್ತಾರೆ, ಅದರಲ್ಲಿ ಎರಡೂವರೆ ಇಂಚ್ ನೀರು ಫುಲ್ ನೀರು ಬಂದೈತೆ. ಎಲ್ಲ ಮರಗಳು ಈ ಥರ ಇವೆ. ಒಂದು ಐವತ್ತು ಮರ ಇದೆ. ರನ್ನಿಂಗ್ ಇರಲಿಲ್ಲ, ತೋಟ ಖಾಲಿ ಬಿಟ್ಬಿಟ್ಟಿದ್ರು. ಇವಾಗ ಶುರು ಮಾಡವ್ರೆ ಕೆಲಸ ಮಾಡೋಕ್ಕೆ, ಎಲ್ಲ ರೆಡಿ ಮಾಡ್ತವ್ರೆ. ನಾಲ್ಕು ಮುಕ್ಕಾಲು ಎಕರೆ ಬಂದಿರೋಂಥ ಜಾಗ ನೋಡಿ. ಆ ಕಡೆನೂ ಒಂದೇ ಒಂದು ಎಕರೆ ಬರುತ್ತೆ, ಅಲ್ಲೊಂದು ಬೋರ್ ಐತೆ. ಎಲ್ಲ ಕ್ಲೀನಾಗಿ ಕೆಲಸ ಮಾಡವ್ರೆ. ಮಳವಳ್ಳಿಯಿಂದ ಹದಿನಾರು ಕಿಲೋಮೀಟ್ರು, ಧಾರವಾಡದಿಂದ ಒಂದು ಕಿಲೋಮೀಟ್ರ್ ಆಗುತ್ತೆ. ನಾಲ್ಕು ಮುಕ್ಕಾಲು ಎಕರೆ ಬಂದಿರೋಂಥ ಜಾಗ ಒಳ್ಳೆ ಸೂಪರಾಗೈತೆ. ಮಣ್ಣು ಚೆನ್ನಾಗೈತೆ, ಒಳ್ಳೆ ಫಲವತ್ತಾದ ಭೂಮಿ. ನೋಡಿ, ಏಕ ಉದ್ದಕ್ಕೆ ಬರುತ್ತೆ. ಆ ಕಡೆ ಒಂದು ಸೈಡ್ ಬರುತ್ತೆ. ಒಂದು ಎಪ್ಪತ್ತೆಂಬತ್ತು ಅರವತ್ತು ಎಪ್ಪತ್ತು ತೆಂಗು ಬರುತ್ತೆ. ಒಂದು ಕಿಲೋಮೀಟ್ರ್ ಮಣ್ಣು ರೋಡ್ ಬರಬೇಕು, ದೊಡ್ಡ ರೋಡು. ರೋಡ್ಗೇನು ಸಮಸ್ಯೆ ಇಲ್ಲ. ಬೋರ್ ಹೊಡೆದಿರೋದು ಎಷ್ಟು ನೀರು ಹರಿದೈತೆ, ಎಲ್ಲ ತುಂಬ್ಕ ಹರಿದು ಅಲ್ಲಿ ಪಕ್ಕದಲ್ಲಿ ಒಂದು ನೀರು ಹಳ್ಳ ಹರಿಯುತ್ತೆ, ಹಳ್ಳಕ್ಕೆಲ್ಲ ಹರಿದೈತೆ. ಸೂಪರ್ ಆಗಿದೆ ಜಾಗ ಮಾತ್ರ. ಗಂಟು ಬರುತ್ತೆ. ನಾಲ್ಕು ಮುಕ್ಕಾಲು ಎಕರೆ. ಆ ಟೀಕ್ ಮರ ಇದೆಯಲ್ಲ, ಅಲ್ಲಿವರೆಗೂ ಬರುತ್ತೆ.